Family Planning Association of India Shivamogga ಶಾಖೆಯು ಸುವರ್ಣ ಸಂಭ್ರಮ ಕಾರ್ಯಕ್ರಮವನ್ನ shivamogga ದ ಅಂಬೇಡ್ಕರ್ ಭವನದಲ್ಲಿ ಇದೇ ಜುಲೈ ಇಪ್ಪತ್ತೇಳರಂದು ಆಯೋಜಿಸಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಸ್ವರ್ಣ ಸಂಭ್ರಮೋತ್ಸವ ಸಮಿತಿ ಚೇರ್ಮನ್ ಎಚ್ಆರ್ ಉಮೇಶ್ ಆರಾಧ್ಯ ಅವರು ಈ ವಿಷಯ ತಿಳಿಸಿ, ಎಫ್ಪಿಎಐ shivamogga ಶಾಖೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆರಂಭವಾಗಿದ್ದು ನೂರು ಸ್ವಯಂ ಸೇವಕರು, ಮೂವತ್ತು ಸಿಬ್ಬಂದಿ ಇದ್ದಾರೆ. ಮಹಿಳೆಯರ ಲೆಪ್ರೋಸ್ಕೋಪಿಕ್, ಪುರುಷರ ವ್ಯಾಸೆಕ್ಟಮಿ ನಡೆಸ್ತಾ ಇದ್ದೇವೆ, ಲೈಂಗಿಕ ಜಾಗೃತಿ ಕಾರ್ಯಕ್ರಮ ಮಾಡಿದ್ದೇವೆ ಅಂತ ಹೇಳಿದ್ರು. ಜನಸಂಖ್ಯೆ ನಿಯಂತ್ರಣದಲ್ಲೂ ಜಾಗೃತಿ ಕಾರ್ಯದಲ್ಲಿನ ಕಾರ್ಯದಲ್ಲಿ ತೊಡಗಿದ್ದೇವೆ ಅಂದ್ರು. ಸ್ವರ್ಣ ಸಂಭ್ರಮ ಕಾರ್ಯಕ್ರಮವನ್ನ kuvempu ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಶರತ್ ಅನಂತಮೂರ್ತಿ ಉದ್ಘಾಟಿಸುವರು. ಎಫ್ಪಿಎಐ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ರತ್ನಮಾಲಾ ದೇಸಾಯಿ ಅವರಿಗೆ ಗೌರವ ಸಮರ್ಪಿಸಲಾಗುವುದು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಪ್ರೊಫೆಸರ್ ಎಎಸ್ ಚಂದ್ರಶೇಖರ್, ರಮೇಶ್ ಬಾಬು ಜಾಧವ್, ಸುರೇಖಾ ಮುರಳೀಧರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇದು Family Planning Association of India ಅನ್ನೋದು ನಮ್ಮ ರಾಷ್ಟ್ರದಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಂಬೆಯಲ್ಲಿ ಹನ್ನೊಂದು ಜನ ಮಹಿಳೆಯರಿಂದ ಆರಂಭವಾಗಿ ಈಗ ಭಾರತಾದ್ಯಂತ ಹದಿನೆಂಟು ರಾಜ್ಯಗಳ ನಲವತ್ತು ಶಾಖೆಗಳ ಮೂಲಕ ಕಾರ್ಯನಿರ್ವಹಿಸ್ತಾ ಬಂದಿದ್ದೇವೆ. ಈಗ ನಮ್ಮ ಕಾರ್ಯ ವ್ಯಾಪ್ತಿಯಲ್ಲಿ ಮಹಿಳೆ ಮತ್ತು ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ಕೊಡಲಾಗುತ್ತೆ. ಹಾಗೂ ಲೈಂಗಿಕ ಶಿಕ್ಷಣ, ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದವರ ಬಗ್ಗೆ ರಕ್ಷಣೆ ಮತ್ತು ಅವರಿಗೆ ಆಗಬೇಕಾದಂತಹ ವೈದ್ಯಕೀಯ ನೆರವುಗಳನ್ನು ಕ ಸಹ ಕೊಡ್ತಾ ಬರ್ತಾ ಇದ್ದೇವೆ. ಅದೇ ರೀತಿ ಅನೇಕ ರೀತಿಯ ಆಯಾ ಸಮಯಕ್ಕೆ ಬರುವಂತಹ ಒಂದು ರೋಗ ರುಜಿನಗಳು, ಅಂದರೆ ಪರ್ಟಿಕ್ಯುಲರ್ಗೆ ಹೇಳೋದಾದರೆ ಏಡ್ಸ್ ಬಗ್ಗೆ ತುಂಬ ಅವೇರ್ನೆಸ್ಸು ಕೊಟ್ಬಿಟ್ಟು ಹಳ್ಳಿ ಹಳ್ಳಿಗಳಲ್ಲಿ ಪ್ರಚಾರಗಳನ್ನು ಮಾಡುವ ಮೂಲಕ ಅವತ್ತಿನ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮಾಡಿದ್ವಿ. ಹಾಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಆಗಿನ ಕಾರ್ಯಕ್ರಮಗಳು ಅಂದರೆ ಪೋಲಿಯೋ ಪ್ಲಸ್ ಇರ್ಬೋದು, ಇಮ್ಯುನೈಸೇಷನ್ಸ್ ಇರ್ಬೋದು, ವ್ಯಾಕ್ಸಿನೇಷನ್ಸ್ ಇರ್ಬೋದು, ಈ ರೀತಿಯ ಕಾರ್ಯಕ್ರಮಗಳಿಗೆ ನಾವು ಒಳಪಟ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀವಿ. Shivamogga ನಗರದ ಶಾಖೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆರಂಭ ಆಗುತ್ತೆ. ಆಗಿನ ಒಂದು ಸಕ್ರಿಯ ಕಾರ್ಯಕರ್ತರುಗಳು ಅಂದರೆ ಡಾಕ್ಟರ್ಗಳು ಮತ್ತು ಸಮಾಜದ ಹಿತೈಷಿಗಳಿಂದ ಆರಂಭವಾದಂಥ ಸಂಸ್ಥೆ ಇವತ್ತು ತನ್ನ ಸ್ವಂತ ಕಟ್ಟಡದಿಂದ ಸುಮಾರು ನೂರು ಜನ ಸ್ವಯಂ ಸೇವಕರು ಮತ್ತೊಂದು ಮೂವತ್ತು ಜನ ಸಿಬ್ಬಂದಿಗಳೊಡನೆ ಸಕ್ರಿಯವಾಗಿ ನಮ್ಮ ಕಾರ್ಯ ನಡೀತಾ ಇದೆ. ಕಾರ್ಯಕ್ರಮದಲ್ಲಿ ನಮ್ಮದು ಒಂದು ಕ್ಲಿನಿಕ್ ಸಹ ಇರುತ್ತೆ. ಇಲ್ಲಿ ಮಹಿಳೆಯರಿಗೆ ಬೇಕಾಗುವಂಥ ಲೆಪ್ರೋಸ್ಕೋಪಿ ಇರ್ಬೋದು ಮತ್ತು ಜೆಂಟ್ಸ್ದು ವ್ಯಾಸೆಕ್ಟಮಿಗಳನ್ನು ಇರ್ಬೋದು. ಇದರ ಬಗ್ಗೆ ತಿಳುವಳಿಕೆ, ಪ್ರಚಾರ ಮತ್ತು ಆಪ್ರೇಷನ್ಗಳನ್ನು ಸಹ ಮಾಡ್ತಾ ಬಂದಿದ್ದೀವಿ. ನಮಗೆ ಕಾರ್ಯವ್ಯಾಪ್ತಿ ಒಂದು ಐವತ್ತು ಸಾವಿರ ಜನರ ಒಂದು ಕಾರ್ಯವ್ಯಾಪ್ತಿ, ಅಂದರೆ ಕಮ್ಯುನಿಟಿ ಎಷ್ಟು ನಮಗೆ ಕವರ್ ಆಗಬೇಕೋ ಅಷ್ಟನ್ನು ಮಾಡ್ತಾ ಬರ್ತಾ ಇದ್ದೀವಿ. ಇದುವರೆಗೂ ಅನೇಕ ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ಶಸ್ತ್ರಚಿಕಿತ್ಸೆಗಳನ್ನು ಮಾಡುವ ಹೆಗ್ಗಳಿಕೆ ನಮಗಿದೆ. ಅದೇ ರೀತಿ ಶಾಲೆಯ ಮಕ್ಕಳಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಹೆಚ್ಚಿನದಾಗಿ ಲೈಂಗಿಕ ಶಿಕ್ಷಣದ ಬಗ್ಗೆ, ಇವತ್ತಿನ ದಿನಗಳಲ್ಲಿ ಲೈಂಗಿಕ ದೌರ್ಜನ್ಯ ತುಂಬ ನಡೀತಾ ಇದೆ. ಹಾಗಾಗಿ ಅವರು ಯಾವ ರೀತಿ ಎಚ್ಚರಿಕೆ ಇರಬೇಕು ಮತ್ತು ಯಾವ ರೀತಿಯ ಪ್ರಿಕಾಷನ್ಗಳನ್ನು ತಗೋಬೇಕಂತ ಹೇಳೋದು ನಮ್ಮ ಒಂದು ಕರ್ತವ್ಯ ಮತ್ತು ಸಮಾಜದ ಉನ್ನತೀಕರಣದಲ್ಲಿ ನಾವು ಭಾಗವಹಿಸಲಿಕ್ಕೆ ತೊಡ್ಕೊಂಡಿದ್ದೀವಿ. ಈಗ ಪ್ರಪಂಚದ ಜನಸಂಖ್ಯೆ ಎಂಟುನೂರು ಕೋಟಿ ದಾಟಿ ಮುಂದುವರಿತಾ ಇದೆ. ನಮ್ಮ ಭೂಮಿ ಸಣ್ಣದಾಗ್ತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದರ ನಿಯಂತ್ರಣಕ್ಕೋಸ್ಕರ, ಅಂದರೆ ನಿಯಂತ್ರಣ ಅಂದರೆ ನಮ್ಮಲ್ಲಿ ಬಹಳಷ್ಟು ಜನ ತಪ್ಪು ಮಾಹಿತಿ ತಗೊಳ್ತಾರೆ. ನಾವು ಅವರಿಗೆ ಮಕ್ಕಳಾಗದ ರೀತಿಯ ಆಪ್ರೇಷನ್ಗಳು ಮಾಡ್ತೀವಿ ಅಂತ ತಿಳ್ಕೊತಾರೆ. ಅದ ಅಂತರ, ಒಂದು ಮಗುವಿನಿಂದ ಒಂದು ಮಗುವಿಗೆ ಅಂತರ, ಸ್ಪೇಸಿಂಗ್ ಮೆಥಡ್ಸ್ ಅಂತ ಹೇಳ್ತೀವಿ. ಇದಕ್ಕೆ ಅನೇಕ ಥರದ ವ್ಯವಸ್ಥೆಗಳಿದೆ. ಕಾಂಡೋಮ್ಸ್ ಇದೆ ಮತ್ತು ಮಹಿಳೆಯರಿಗೆ ಬೇಕಾದಂಥ ಕಾಪರ್ ಟೀ ಮತ್ತು ಈಗ ಮುಂದುವರೆದಂಥ ಸಂದರ್ಭದಲ್ಲಿ ಅನೇಕ ಥರದ ವ್ಯವಸ್ಥೆಗಳು ಬಂದಿದೆ. ಅದನ್ನು ತಿಳುವಳಿಕೆ ನೀಡುವುದು ಮತ್ತು ಒಪ್ಪಿಸುವುದು ನಮ್ಮ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಹಾಗೆ ಈಗ ಭಾರತದ ಜನಸಂಖ್ಯೆ ನೂರ ನಲವತ್ತೆರಡು ಕೋಟಿ ಮುನ್ನುಗ್ಗಿ ದಾಟ್ತಾ ಇದೆ. ನಾವು ಚೈನಾ ದೇಶವನ್ನು ಸದ್ಯದಲ್ಲೇ ಹಿಂದಾಕುವಂಥ ಪರಿಸ್ಥಿತಿ ಬರ್ತಾ ಇದೆ. ಹಾಗಂತ ಜನಸಂಖ್ಯೆಯನ್ನು ಸಂಪೂರ್ಣವಾಗಿ ತಡೆ ತಡೆದಂಥ ದೇಶಗಳಲ್ಲಿ ಚೈನಾ ಮತ್ತು ಜಪಾನ್ನಲ್ಲಿ ಏನು ಒಂದು ಒಂದು ಮಗು ಬೇಡ ಅನ್ನೋ ಥರದಲ್ಲಿ ತಡೆಗಟ್ಟಿದಂಥ ಸಂದರ್ಭದಲ್ಲಿ ಆ ದೇಶಗಳು ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ನಾವು ಆ ರೀತಿ ಜನಸಂಖ್ಯೆಯನ್ನು ಏಕ್ದಮ್ ನಿಲ್ಲಿಸುವಂಥ ಕಾರ್ಯ ಅಲ್ಲ, ಮಗುವಿಗೂ ಮತ್ತು ಮುಂದಿನ ಮಗುವಿಗೂ ಅಂತರ ಮಾಡುವ ಮೂಲಕ ತಾಯಿ ಮತ್ತು ಮಗುವಿನ ಆರೋಗ್ಯದ ದೃಷ್ಟಿಯಲ್ಲಿ ಅವರಿಗೆ ಬೇಕಾದಂಥ ಯೋಜನೆಗಳು, ಸಲಹೆಗಳು, ಸಲಕರಣೆಗಳು ಸಹ ನಾವು ಕೊಡ್ತಾ ಬರ್ತಾ ಇದ್ವಿ. ಹಿಂದೆ ನಮಗೆ ಆರ್ಥಿಕ ನೆರವು ತುಂಬ ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ನಾವು ಉಚಿತವಾಗಿ ಮಾಡ್ತಾಯಿದ್ವಿ. ಈಗ ಕಾಸ್ಟ್ ರಿಕವರಿ ಅಂದರೆ ಕನಿಷ್ಠ ದರದಲ್ಲಿ ಬೇರೆ ಯಾವುದೇ ಸರ್ಕಾರಿ ಅಥವಾ ಪ್ರೈವೇಟ್ ಶಾಲೆಗಳ ಆಸ್ಪತ್ರೆಗಳಲ್ಲಿ ಸಿಗದಂತಹ ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ಔಷಧಿಗಳಾಗಿರ್ಬೋದು, ತರಬೇತಿಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಇದು ಬಹಳ ಕನಿಷ್ಠ ದರದಲ್ಲಿ ನೀಡ್ತಾ ಬಂದಿದ್ದೀವಿ. ನಾವು ಆಗಾಗ್ಗೆ ಈ ಈ ರೀತಿಯ ಯೋಜನೆಗಳಿಗೆ ತರಬೇತಿ ಶಿಬಿರಗಳು, ವರ್ಕ್ಶಾಪ್ಗಳು ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಮತ್ತು ಇತರ